ಎತ್ತಿ ವಿದ್ಯುತ್ಕೇಶನೊಡನೆ ಇನ್ನೂ ವಿಹರಿಸುವ ಆಸೆಯನ್ನು ತಡೆಯಲಾರದೆ ಮಗುವನ್ನು ಅಲ್ಲೇ ಬಿಟ್ಟು ಗಂಡನ ಜೊತೆ ಜೊತೆಗೆ ಹೊರಟು ಹೋದಳು. ಆ ಅಸಹಾಯ ಮಗುವು ತಾಯಿಯ ತಾಯಿಗಾಗಿ ರೋಡಿಸುತ್ತಿರಲು ಗಗನದಲ್ಲಿ ಹೋಗುತ್ತಿದ್ದ ಪಾರ್ವತಿ ಪರಮೇ ಪರಮೇಶ್ವರರು ಅದನ್ನು ಕೇಳಿದ್ದನಾಗಿ ಪರಮೇಶ್ವರನ ವರಬಲದಿಂದ ಗರ್ವಿತನಾಗಿ ಮರೆಯತೊಡಗಿದನು ಮೆರೆಯತೊಡಗಿದನು. ಗ್ರಾಮಣಿ ಎಂಬ ಗಂಧರ್ವನಿಗೆ ದೇವವತಿ ಎಂಬ ಸುಂದರಿಯಾದ ಮಗಳಿದ್ದಳು. ಅವಳನ್ನು ಗ್ರಾಮಣಿಯು ಇವರಿಗೆ ಮಾಲ್ಯವಂತ, ಸುಮಾಲಿ ಮತ್ತು ಮಾಲಿ ಎಂಬ ಮೂವರು ಮಕ್ಕಳು ಹುಟ್ಟಿದರು. ಇವರು ಮೂರು ಲೋಕಗಳಂತೆ ಸ್ಥೈರ್ಯ ಸಂಪನ್ನರು, ತ್ರೇತಾಗ್ನಿಗಳಂತೆ ತೇಜಸ್ವಿಗಳು, ಉತ್ಸಾಹ ಶಕ್ತಿ, ಪ್ರಭುಶಕ್ತಿ, ಮಂತ್ರಶಕ್ತಿಗಳಂತೆ ಸಾಮರ್ಥ್ಯಶಾಲಿಗಳು, ವಾತ ಪಿತ್ತ ಕಫಗಳಂತೆ ಪರಪೀಡಕರು ಆಗಿ ಮೆರೆಯುತ್ತಿದ್ದರು. ತಮ್ಮ ತಂದೆಗೆ ಈಶ್ವರನಿಂದ ವರಪ್ರಸಾದ ದೊರಕಿದುದನ್ನು ನೆನೆದು ತಾವು ತಪಸ್ಸಿಗಾಗಿ ಮೇರು ಪರ್ವತಕ್ಕೆ ಹೋದರು. ಇವರ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಬಂದು ಏನು ವರ ಬೇಕೆಂದು ಕೇಳಿದನು. ಆಗ ಅವರು ತಾಯಿಯ ಅನಂತರದ ಬಾಲ್ಯ ಬಲಾಢ್ಯನಾದ ಕುಂಭಕರ್ಣನು ಹುಟ್ಟಿದನು. ಆಮೇಲೆ ಶೂರ್ಪನಖಿಯು ಹುಟ್ಟಿದಳು. ಅನಂತರ ವಿಭೀಷಣನು ಹುಟ್ಟಿದನು. ರಾಜಸನಾದ ದಶಗ್ರೀವನು ಕ್ರೂರನಾಗಿ ಜನರನ್ನು ಕಾಡಿಸುತ್ತಿದ್ದನು. ತಮ ತಾಮಸನಾದ ಕುಂಭಕರ್ಣನು ಋಷಿಗಳನ್ನು ತನ್ ತಿನ್ನುತ್ತಾ ಯಾವಾಗಲಾದರೂ ಕ್ಷುಧಾ ಕ್ಷುಧಾಬಾಧೆಯಿಂದ ಪರದಾಡುತ್ತಿದ್ದನು. ವಿಭೀಷಣನು ಮಾತ್ರ ಧರ್ಮಾತ್ಮನಾಗಿ ವೇದಾಧ್ಯಯನ ಮಾಡುತ್ತಾ ಮಿತಾಹಾರಿಯೂ ಜಿತೇಂದ್ರಿಯೂ ಜಿತೇಂದ್ರಿಯನೂ ಆಗಿದ್ದನು. ಹೀಗಿರಲು ಒಂದು ಸಲ ಒಂದು ಸಲ ವೈಶ್ರವಣನು ಪುಷ್ಪಕ ವಿಮಾನದಲ್ಲಿ ತಂದೆಯಾದ ವಿಶ್ರವಸನನ್ನು ನೋಡಲು ಬಂದಾಗ ಕೈಕಸಿಯು ದಶಗ್ರೀವನಿಗೆ, ನೋಡು, ನಿನ್ನ ಅಣ್ಣನಾದ ಆ ಕುಬೇರನನ್ನು ಎಷ್ಟು ತೇಜಸ್ವಿಯಾಗಿದ್ದಾನೆ, ನೀನು ಅವನಿಗೆ ಸಮಾನನಾಗಬೇಕು ಎಂದಲು, ಅಷ್ಟೇಕೆ, ನಾನು ಅವನಿಗಿಂತಲೂ ಅಧಿಕನಾಗುವೆನು ಎಂದು ಅವನು ತಾಯಿಯನ್ನು ಸಮಾಧಾನ ಮಾಡಿದನು. ಅನಂತರ ದಶಗ್ರೀವನು ತನ್ನ ಸೋದರನೊಡನೆ ಹೊರಟು ಇಷ್ಟಸಿದ್ಧಿಗಾಗಿ ಗೋಕರ್ಣ ಕ್ಷೇತ್ರದಲ್ಲಿ ಕಠೋರ ಕಠೋರವಾದ ತಪಸ್ಸನ್ನಾಚರಿಸಿ ಬ್ರಹ್ಮದೇವನನ್ನು ಮೆಚ್ಚಿಸಿದನು ಎಂದರು. ಸೊ ರಾವಣನ ಹೆಸರು ದಶಗ್ರೀವ, not Ravana.
ಹ್ಮ್ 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 Dashagriva ತಲೆ ಇದಾವಲ್ಲ ಅದಕ್ಕೆ.
ಹ್ಮ್ ಹ್ಮ್ ಸೊ
ಹುಟ್ಟಿದ ತಕ್ಷಣ ಅದಕ್ಕೆ ದಶಗ್ರೀವ ಅಂತ ಬಂದಿರುತ್ತೆ. ಅವರು ತಪಸ್ ಮಾಡಿರೋದ್ರಿಂದ ಅವಾಗ
ಗೋಕರ್ಣಕ್ಕೆ ಹೋಗಿ ತಪಸ್ ಮಾಡ್ತಾರಲ್ವಾ,
ಹಾ ಅವಾಗ ರಾವಣ ಅಂತ ಬಿರುದು ಬರುತ್ತೆ.
ಹೆಂಗ್ ಬರುತ್ತೆ?
ಅಲ್ಲಿ ಬ್ರಹ್ಮದೇವ.
ಬ್ರಹ್ಮದೇವಲ್ಲ, ಶಿವ ಆ ಅಯ್ಯಪ್ಪ ಕಾಲಿನ ಗೊತ್ತಿ ತಿಳ್ಕೊಂತಾನಲ್ವಾ, ಅವಾಗ
ಹ್ಮ್.
ಅರಸ್ತಾನೆ ಕಿರ್ಚ್ಕೊಂಡಾಗ.
ಹ್ಮ್ ಅದೇನು ನಮ್ಮ ಭೂಮಿ ದೇವತೆಗಳೆಲ್ಲ ಹಾಹಾಕಾರ ಪಟ್ಟು ಎಷ್ಟ್ ಜೋರಾಗಿ ಅರಸಿದ್ವಿ ಆಹಾ ರಾವಣ ಅಂತ. ಎಸ್ ಅದು ಬೈಯೋ ತರ ಹೇಳಿದ್ರೆ ರಾವಣ ದಶಗ್ರೀವಯಪ್ಪ, ಇದು ಶಿವ ಕೊಟ್ಟಿರೋ ಹೆಸರು ನನಗೆ ಅಂತ ಬೈಗುಳನು ಇದು
ಹ್ಮ್ ನನ್ಗೆ ಅದೇ ಬೇಕು ಅಂತಾನಂತೆ.
ಹಾ, ಇದೇ ನನ್ನ ಹೆಸರಿರ್ಲಿ ಅಂತ ಹೇಳ್ತಾನೆ.
ಅದೇ.
ಉತ್ತರಕಾಂಡ ಅಂದ್ರೆ ಯುದ್ಧ ಎಲ್ಲ ಆದ್ಮೇಲೆ ರಾವಣನ ಜೊತೆ ಆಗ ಕಾಂಡನ ಉತ್ತರಕಾಂಡ. ನಾನೇನ್ ತಪ್ಪು ಹೇಳಿದೆ? ಲೋಕಾಭಿರ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಭಯಹರ ಮಂಗಲ ದಶರಥ ರಾಮ ಜಯ ಜಯ ಮಂಗಲ ಸೀತಾರಾಮ. ಮಂಗಲಕರ ಜಯ ಮಂಗಲ ರಾಮ ಸಂಗತ ಶುಭ ವಿಭವೋದಯ ರಾಮ. ಆನಂದಾಮೃತ ವರ್ಷಕ ರಾಮ ಆಶ್ರಿತ ವತ್ಸಲ ಜಯ ಜಯ ರಾಮ. ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ.
ಇದು ರಾಮಕತೆ ಬುಕ್ಕಾಗಿ ಹೋಯ್ತಲ್ಲ.
ಅದರಲ್ಲಿ ಬೇರೆ ಥರ ಐತೆ. ಅದರಲ್ಲಿ ರಘುಪತಿ ರಾಘವ ರಾಜ ರಾಮ್
ಪತಿತ ಪಾವನ ಸೀತಾರಾಮ ಭಕ್ತ ಪೋಷಕ ರಾಜ ರಾಮ ಮುಕ್ತಿ ಪ್ರದಾಯಕ ಸೀತಾರಾಮ.
ಪಾವನ ಸೀತಾರಾಮ್ ರಾಜ ರಾಮ್ ಪ್ರದಾಯಕ ಸೀತಾರಾಮ್
ಭವಭಂಜನ ರಾಜಾರಾಮ್ ಭವ್ಯ ವಿಮೋಚನ ಸೀತಾರಾಮ್ ದಶರಥ ನಂದನ ರಾಜಾರಾಮ್
ದಶಮುಖವರ್ಧನ
ಸೀತಾರಾಮ್.
ಸೀತಾರಾಮ್. ಏನಾದರೂ ತಪ್ಪಾಗಿ ಹೇಳಿದರೆ ಕ್ಷಮಿಸಿ. ಎಷ್ಟು ಗೊತ್ತೋ ಅಷ್ಟು ಹೇಳ್ತಾ ಇದ್ದೀವಿ.
ಏನ್ ಮಾಡ್ತಾ ಇದ್ದೀರಾ?
ಏನೋ ಒಂದು ಥರ ರಾಮನ್ ನೆನೆಸ್ಬೇಕು ಅನ್ನೋ.
ನಾವು ಬಜ್ಜಿ ಮಾಡ್ತಿದ್ದೀವಿ, ಬೋಂಡ,
ಏನ್ ಬಜ್ಜಿ? ಏನ್ ಬೋಂಡ? ಕ್ಯಾ ಬೋಂಡ?
ಆನಿಯನ್, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬಾಳೆಕಾಯಿ.
Sunday special.
ಕಡಲೆ ಹಿಟ್ಟಿನ ಬೋಂಡ ಅಲ್ವಾ?
ನಾವು ಆ ಥರನೂ ಅನ್ಬೋದು.
ಮೇಲಕ್ಕೆ ಇಡ್ತೀನಿ ತಡೀರಿ.
ಆದ್ಮೇಲೆ ಕರೀರಿ, ಬಂದು ತಿಂತೀನಿ.
ಹೌದಾ?
ಹ್ಞೂ.
ಕಡಲೆ ಹಿಟ್ಟು. ಬಜ್ಜಿ ಮಾಡುವಾಗ ಪ್ರೊಸೀಜರ್ ಏನಂದರೆ, ಪೌಡ್ರ್ ಹಾಕ್ಬಿಟ್ಟು ಕಡಲೆ ಹಿಟ್ಟು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಕಲಿಸ್ಬಾರ್ದು. ಬೋಂಡ ಮಾಡುವಾಗ ನಾವೇನೇನು ಕಟ್ ಮಾಡ್ಕೊಂಡಿರ್ತೀವಿ ಥಿಂಗ್ಸು, ಕಡಲೆಬೇಳೆ, ಜೀರಿಗೆ,
ಪಾಪ ಕರೆದ್ರೆ ಬರ್ತಾನೆ ಇಲ್ಲ.
ಸೋಡಾ ಪುಡಿ, ಸೋಡಾ ಪುಡಿ ಹಾಕ್ತಾಯಿದ್ದೀವಿ ಈಗ. ಸೋಡಾ ಪುಡಿ ಎಲ್ಲ ಒಂದೊಂದೇ ಎಲ್ಲ ಐಟಮ್ಸ್ ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕಡಲೆಬೇಳೆ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ನೀರು ಬೇಕು ಅಂತ ಅನಿಸಿದ್ರೆ ಹಾಕ್ಬೇಕು. ಯಾಕಂದರೆ ಆನಿಯನ್ದು ಆ ತೇವಾಂಶದಿಂದ ಅದೇ ಕವರ್ ಆಗಿಬಿಡುತ್ತೆ. ನಾವು ಆನಿಯನ್ ಹಾಕೋ ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ. ಈಗ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀವಿ, ಯಾಕಂದರೆ ನಮ್ಮ ಹತ್ರ ಕ್ವಾಂಟಿಟಿ ಅಷ್ಟೇ ಇರೋದು. ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ
ಸುಡುತ್ತಾನೆ.
ಸ್ವಲ್ಪ ಅಂದರೆ ನಾವು ಒಂದು ಸ್ಪೂನ್ ಹಾಕಿದ್ದೀವಿ. ಯಾಕಂದರೆ ನಾವು ಆ ಮಿಕ್ಸ್ ಕಂಟೆಂಟ್ ಕೂಡ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ. ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡ್ರೆ ಕ್ರಿಸ್ಪಿಯಾಗಿರುತ್ತೆ ಅಂತ ಅದಕ್ಕೆ ಹಾಕ್ಕೊತಾ ಇದೀವಿ ನಾವು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಜಾಸ್ತಿ ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ವಿ.
ಮಿತಿಗೆ ಹೋಗು.
ನೋಡಬೇಕು, ಒಂದು ಮಾಡಿಬಿಟ್ಟು ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ಬೇಕಂದರೆ ಸ್ವಲ್ಪ ಹಿಟ್ಟು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಅದು ಉಪ್ಪು ಟಾಟಾ ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಹಿಟ್ಟು ಕೂಡ ಹಾಕ್ಬಿಡ್ತೀವಿ, ಇಲ್ಲ ಅಂದರೆ ಆಮೇಲೆ ತಿನ್ನೋಕೆ ಕಷ್ಟ ಆಗ್ಬಿಡುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವಾಗ ನೀವು ಸ್ಪೂನಿಂದ ಕಂ ಕೈಯಲ್ಲಿ ಕಲ್ಸೋದು ಕಂಫರ್ಟಬಲ್ ಇಲ್ಲ ಅಂದರೆ ನೀವು ಸ್ಪೂನಿಂದನೂ ಮಿಕ್ಸ್ ಮಾಡ್ಕೋಬೋದು, ಚೆನ್ನಾಗೆ ಸ್ಮ್ಯಾಶ್ ಥರ ಮಾಡ್ಕೋಬೋದು ಎಲ್ಲ mix mix.
It will not be repeat again.
ನೋಡಿ, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ.
We only used in shorts, that is used to shorts.
ಚೂರೇ ಚೂರು ನೀರು ಹಾಕೊಂಡು mix ಮಾಡ್ಕೋಬೇಕೀಗ.
That we don't know that we don't know about that.
ನೀರು ಹಾಕೊಂಡು ಚೆನ್ನಾಗಿ mix ಮಾಡ್ಕೊಂಡು
Please again.
ಅದ್ನ ಹೇಳ್ದೆ, ನಾಲ್ಕು ವರ್ಷ ಆಗೈತೆ ನಾವು ಹಾಕಿ.
ಅಂತ.
Our channel was demonetized due to use of content in our Here we are confirming that we are continuing to use content.
ನಾವು first stove ಹಚ್ಕೋಬೇಕು. ಹಿಂಗೆ stove ಹಚ್ಕೊಂಡು ಒಂದು ಬಾಣಲಿನ ಇಟ್ಕೋಬೇಕು.
In short, all
ಬಾಣಲಿ ಇಟ್ಕೊಂಡು ಸ್ವಲ್ಪ ಬಾಣಲಿ ಬಿಸಿ ಆಗೋದಕ್ಕಿಂತ ಮುಂಚೆನೇ ಎಣ್ಣೆ ಹಾಕಬೇಕು.
use I third,
ಇಲ್ಲಾಂದರೆ ಬಿಸಿ ಆಗಿದ ತಕ್ಷಣ ಹಾಕಿದ್ರೆ
also not giving other content. This is the first time to you that we will not give any commercial violation of YouTube.
ಕಷ್ಟ ಆಗುತ್ತೆ. oil ಹಾಕ್ಬೇಕು ಈಗ.
Please review our channel and request you again and again revert our channel back. Mm, Thank you in advance. Bye bye Lakshmi channel.
ಅದನ್ನ ವಿಡಿಯೋ ಹೆಂಗ್ ಮಾಡಿದ್ರಿ ಅಂತ ತೋರಿಸ್ಬೇಕು ನೀನು ಅದಕ್ಕೆ.
ಆ್ಯಕ್ಚುಲಿ ನಾನು
ಹೆಂಗ್ ಬಂದಿದೆ ಅಂತ ಫಸ್ಟ್ ನೋಡ್ಬೇಕು.
ಈ ಕ್ಯಾಪ್ ಇರುತ್ತಲ್ಲ, ಈ ಕ್ಯಾಪ್ನ ತೆಗ್ದೇ ಇಲ್ಲ, ಹಂಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಎಣ್ಣೆ ಎಷ್ಟೊತ್ತು ಬಿದ್ದಿಲ್ಲ. ಇವಾಗ ಹಾಕಬೇಕು. ಆಯಿಲು ಚೆನ್ನಾಗಿ ಸ್ವಲ್ಪ ಬಿಸಿ ಆದ ತಕ್ಷಣ ಬೋಂಡನ ಹಾಕೋಣ. ನಾವು ಕಲಿಸ್ಕೊಂಡಿರುವ ಮಿಶ್ರಮನ ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು ನಾವು. ಸ್ವಲ್ಪ ಉರಿನ ಜಾಸ್ತಿ ಇಟ್ಕೋಬೇಕು. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು ಒಂದೊಂದೇ ನಾವು ಕಲಿಸ್ಕೊಂಡಿದ್ದೀವಲ್ಲ ಈ ಬಜ್ಜಿ ಬೋಂಡಾಗೆ, ಒಂದೊಂದೇ ತೆಗ್ದು ಹಾಕೋಣ ನಾವು.
ಹಲೋ ಅಮ್ಮ.
ಈ ಥರ ಒಂದೊಂದೇ ನಾವು ಹಾಕ್ಕೊಂಬಿಡ್ಬೇಕೆಲ್ಲ.
ಹಲೋ ಅಮ್ಮ. ಕೇಳು, ಇಪ್ಪತ್ತು ರೂಪಾಯಿ ಕೊಬ್ಬರಿ ಅಂತ.
ಎಲ್ಲ ಆಗಿದ್ದಾವೀಗ. ಎಲ್ಲ ಪ್ಲೇಟಿಗೆಲ್ಲ ತಕ್ಕೊಳೋಣ ಈಗ.